ಈಗ ನನಗೆ ಇಲ್ಲಿವರೆಗೆ ಎಷ್ಟೋ ಸಲ, ಈಗ ನಾನು ಪಾವನ 15 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೇವೆ. ಬಟ್ ಈಗ ನಾವು ಕೊಟ್ಟ ಸಿನಿಮಾಗಳ ಬಗ್ಗೆ ನಮಗೆ ಎಷ್ಟೋ ಸಲ ಕಾನ್ಫಿಡೆನ್ಸ್ ಕಡಿಮೆ ಇತ್ತು. ಬಟ್ ಇವಾಗ ಏನಾಗಿದೆ, RavikePrasanga ಅಂತ ಹೇಳುವ ಸಿನಿಮಾವನ್ನು ನಾವು ಪ್ರೆಸೆಂಟ್ ಮಾಡಿ, ಸೊ ಇದರ ಒಂದಷ್ಟು ಪೋಸ್ಟ್ ಅನುಭವಗಳು ಹೇಳಬೇಕು ಅಂತೇಳಿ ನಾನು ಇದ್ದಿದ್ದು. ನನಗೆ ಫಸ್ಟಿಗೆ ಅನುಭವ ಆದ್ದು ಏನು ಅಂತ ಹೇಳಿದ್ರೆ, ಇದು ದಯವಿಟ್ಟು ನಾವು ಒಂದಷ್ಟು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಲೈವ್ ಹೋಗ್ತಾ ಇದ್ದೇವೆ. ಆ್ಯಂಡ್ ಇಂಡಸ್ಟ್ರಿಯಲ್ಲಿ ತುಂಬ ತಿಳಿದವರು ಗಣ್ಯರಿದ್ದಾರೆ, ಎಲ್ಲರಿಗೂ ನಾನು ರೆಸ್ಪೆಕ್ಟ್ ಮಾಡಿಕೊಂಡು, ದೊಡ್ಡವರು ಇದ್ದಾರೆ, ಎಲ್ಲರಿಗೂ ರೆಸ್ಪೆಕ್ಟ್ ಮಾಡಿಕೊಂಡು ನಮ್ಮದೊಂದು ಪುಟ್ಟ ಸಿನಿಮಾ, ಬಟ್ ಸಿನಿಮಾವನ್ನು ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ದೇವೆ. ಹಾಗೆಯೇ ಇದು ಇನ್ನೊಂದು ಖುಷಿಯ ವಿಚಾರ ಏನು, ಬೆಂಗಳೂರಿನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾಗಿದೆ. ಸೊ 15th Bengaluru international film ಫೆಸ್ಟ್ಗೆ ಆಯ್ಕೆಯಾಗಿದೆ ಅಂತ ಹೇಳಲಿಕ್ಕೂ ಖುಷಿ ಪಡ್ತಾ ಇದ್ದೇನೆ. ಅಂದರೆ ಇಂಥ ಚಾನ್ಸ್ಗಳು ತುಂಬ ಕಡಿಮೆ ಬರೋದು. ಸಿನಿಮಾ ಈಗ ಎಷ್ಟೋ ಸಲ ಫೆಸ್ಟಿವಲ್ಗೆ ಅಂತೇಳಿಯೇ ಮಾಡ್ತೇವೆ ಸಿನಿಮಾ, ಆವಾಗ ಅದನ್ನು ರಿಲೀಸ್ ಮಾಡಲ್ಲ, ಬರೀ ಫೆಸ್ಟಿವಲಲ್ಲೇ ಹೋಗಲಿ, ಆಮೇಲೆ ರಿಲೀಸ್ ಮಾಡಿದ್ರೆ ಆಯಿತು, ಇಲ್ಲ ಸಬ್ಸಿಡಿ ತಗೊಂಡಿಡೋಣ ಅಂತ. ಬಟ್ ಇದನ್ನು ಒಂದು ಹೈಬ್ರಿಡ್ ಫಾರ್ಮೇಟಲ್ಲಿ ಮಾಡಿದ್ವಿ. ಇಲ್ಲಿ ಎಲ್ಲರೂ ನೀವು ನೋಡಿದವ್ರಿಗೂ ಈಗ ನನಗೆ ಕ್ರಿಟಿಕ್ಸ್ ಬಂದಿದೆ, ಆ ಕ್ರಿಟಿಕ್ಸಿಂದ ಹಿಡಿದು ಜನಗಳನ್ನು ತರುವ ದಂಧೆ ಒಂದು. ಸೊ ಇಲ್ಲಿವರೆಗೆ ಎಷ್ಟೋ ಜನ ಇದು ನನ್ನ ಜೊತೆ ಮಾತಾಡಿದ್ದಾರೆ. ಇದನ್ನು ನಾನು ಸೀರಿಯಸ್ ಆಗಿ ಒಂದು ಇಶ್ಯೂವನ್ನು ನಾನೊಂದು ಎತ್ತುತ್ತಾ ಇದ್ದೇನೆ. ಏನು ಅಂತೇಳಿ ಹೇಳಿದ್ರೆ, ಸರ್ ಒಬ್ರು ಕೇಳ್ತಾರೆ, ಸರ್ ರಿಲೀಸ್ ದಿನ ಒಂದು 3 ಲಕ್ಷ ಕೊಡಿ ಸರ್, 1000 ಜನ ತರ್ತೀವಿ ಅಂತ. ಥಿಯೇಟರ್ ಫಿಲ್ಲಿಂಗ್ ಅಂತ ಏನು ಹೇಳ್ತೇವೆ, ಕ್ರೌಡ್ ಪುಲ್ಲಿಂಗ್ ಇರ್ಬೋದು ಅಥವಾ ಥಿಯೇಟರ್ ಫಿಲ್ಲಿಂಗ್ ಇರ್ಬೋದು. ನಾವು ಸಿನಿಮಾ ಮಾಡಿ ಪ್ರಮೋಷನ್ ಮಾಡಿ ಒಂದು ಕಂಟೆಂಟನ್ನು ಪ್ರೆಸೆಂಟ್ ಮಾಡೋದ್ರ ಜೊತೆಗೆ ಅವ್ರು ಹೇಳೋದೇನು ಅಂತ ಹೇಳಿದ್ರೆ, ಸರ್ ಇದೇ ಸರ್ ಪ್ಯಾಟರ್ನ್ ಅಂತ. ಸರ್ ಈಗ ನೀವು ಪ್ಯಾಟರ್ನ್ ಇದೆ ಸರ್, ನೀವು ಎಲ್ಲ ಸಿನಿಮಾದವರು ಹಿಂಗೆ ಮಾಡ್ತಾ ಇದ್ದಾರೆ ಸರ್, ನೀವು ಒಂದು ವಾರ ಉಳಿಸ್ಕೊಳ್ಳೇಬೇಕು ಸರ್ ಅಂತ. ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಪಾಯಿಂಟಲ್ಲಿ ನೋಡಿದರೆ ಸರ್, ಹೌದು, ಜನ ನೀವು ಟಿಕೆಟ್ ಬುಕ್ ಮಾಡಿದರೆ ಸಾಕಾಗಲ್ಲ, ಸೊ ಜನ ತಲೆ ಕಾಣಬೇಕಲ್ಲಿ ಕೌಂಟ್ಗೆ. ಅವ್ರೇನು ಹೇಳ್ತಾರೆ, ಸರ್ ಅದು ನಮಗೆ ಗೊತ್ತಿರಲ್ಲ ಸರ್, ಟೋಟಲ್ ನಮಗೆ ಇವಾಗ ಹಿಂಗಿದ್ರೆ ಥಿಯೇಟ್ರಲ್ಲಿ ಜನ ಇದ್ದಾರೆ, 50% ಇದ್ದಾರೆ, 60% ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಸಿನಿಮಾ ಉಳಿಯುತ್ತೆ ಸರ್ ಅಂತ. ಸೊ ನಮಗೆ ಸುರೇಶ್ ಅವರು ಒಳ್ಳೆ ಡಿಸ್ಟ್ರಿಬ್ಯೂಟ್ರೆ, ಆ್ಯಂಡ್ ಅವ್ರ ಜೊತೆನೂ ನಾನು ಡಿಸ್ಕಸ್ ಮಾಡಿದೆ. ಅವರು ಹೇಳೋದು, ಸಂತೋಷ್ ಇಂಥ ಒಂದು ವಿಷಯವನ್ನು ಯಾರಾದರೂ ಎತ್ತಬೇಕು. ಯಾಕೆಂತೇಳಿ ಹೇಳಿದ್ರೆ, ಈಗ ಒಂದು ಸಿನಿಮಾ ಮಾಡಿ ನಾವು ಪ್ರೆಸೆಂಟ್ ಮಾಡೋದು ಜನರಿಗೆ, ಅದ್ರ ಜೊತೆ ಬೇರೆ ಸಿನಿಮಾಗಳ ಹಾವಳಿ ಅಂತ ಹೇಳಿದ್ರೆ, ಆಸ್ ಎ ಸಿನಿಮಾ ಮೇಕರ್ ನಮಗೆ ಲ್ಯಾಂಗ್ವೇಜ್ ಬ್ಯಾರರ್ ಇಲ್ಲ ಅಂತ ಹೇಳ್ತೀವಿ ನಾವು. ನಾಳೆ ನಾವು ಅಫ್ಕೋರ್ಸ್ ನಾವು ಅಡ್ವರ್ಟೈಸ್ ಮಾಡುವಾಗ ಇಂಗ್ಲೀಷು ಮಾಡ್ತೀವಿ, ಹಿಂದಿ ಮಾಡ್ತೀವಿ, ತಮಿಳು ಮಾಡಿದ್ದೀನಿ, ನಾನೇ ತಮಿಳ್ ಸಿನಿಮಾ ಮಾಡಿದ್ದೀನಿ. ಸೊ ಬಟ್ karnataka ಅಂತ ಬಂದಾಗ, kannada ಸಿನಿಮಾ ಅಂತ ಬಂದಾಗ, ಸೊ ಕನ್ನಡದಲ್ಲಿ ಒಂದೇ ಒಂದು ಏನು ಅಂತ ಹೇಳಿದ್ರೆ, ಕನ್ನಡದಲ್ಲಿ ಎಲ್ಲ ಭಾಷೆಯ ಸಿನಿಮಾಗಳು ಜೊತೆಗೆ ರಿಲೀಸ್ ಆಗುತ್ತೆ.
ಸೊ ಇದು ಅಷ್ಟೇ, ಇದೆಲ್ಲ ಈ ಅನುಭವಗಳು ನಮಗೆ as a production point, production house owner ಆಗಿ ಆ್ಯಂಡ್ ನಮ್ಮ ಜೊತೆ ಇರುವ ಫಂಡರ್ಸ್ ಇರ್ಬೋದು, ಎಲ್ಲರೂ ನಾವು ಹೊಸಬರು ಸಿನಿಮಾಕ್ಕೆ. ಆವಾಗ ನಮ್ಮ ಈ ತಳಮಳಗಳನ್ನು ಯಾರಿಗೆ ಹೇಳೋದು, ಹೇಗೆ ಹೇಳೋದು, ಇದನ್ನು ಅಡ್ರೆಸ್ ಮಾಡೋದು ಹೇಗೆ ಅಂತ ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ ನಾವು ಇದನ್ನೊಂದು ಶುರು ಮಾಡ್ತಾ ಇದ್ದೀವಿ. ಅಂದ್ರೆ ಒಂದು ಅನ್ಯ ಭಾಷೆಗಳ ಸಿನಿಮಾಗಳ ಏನು ಹೇಳ್ತೇವೆ ಹಾವಳಿ ಇರ್ಬೋದು ಅಥವಾ ಡಾಮಿನೇಷನ್ ಇರ್ಬೋದು ಆ್ಯಂಡ್ ಬಿಗ್ ಬಜೆಟ್ ಸಿನಿಮಾಗಳು ಅಂತ ಹೇಳ್ತೇವೆ. ಅಫ್ಕೋರ್ಸ್ ಆ ಸಿನಿಮಾಗಳು ಗೆಲ್ಲಬೇಕು, ಗೆಲ್ಲಬಾರ್ದು ಅಂತ ಹೇಳಲ್ಲ. ಬಟ್ ನಮ್ಮ ಸಿನಿಮಾ, ನಮ್ಮಂಥ ಸಿನಿಮಾಗಳಿಗೆ ಏನಾಗುತ್ತೆ, ಇವಾಗ ನಾವೇ ಹೇಳಿದಾಗೆ ನಾವೀಗ ಹುಬ್ಳಿಯಲ್ಲಿ ಮೊನ್ನೆ ಎಲ್ಲ ಒಂದು ದಿನ ಎರಡು ದಿನ ಪ್ರಮೋಷನ್ ಮಾಡ್ಕೊಂಡು ಬಂದ್ವಿ. ತಕ್ಷಣಕ್ಕೆ ಅವರಿಗೂ ಬರೋಕ್ಕಾಗಲ್ಲ ಆಡಿಯನ್ಸ್ಗೆ. ಆವಾಗ ಅವ್ರು ಏನು ಹೇಳ್ತಾರೆ, ಸರ್ ಸೋಮವಾರ ಬರ್ತೀವಿ ಹೇಳ್ತಾರೆ, ಮಂಗಳವಾರ ಬರ್ತೀವಿ ಅಂತ ಹೇಳ್ತಾರೆ. ಈಗ ನಾವು ಎಸ್ಪೆಷಲಿ ಲಾಯರ್ ಅಸೋಸಿಯೇಷನ್ಗಳಿಗೆ ಒಂದಷ್ಟು ಮಾತಾಡಿದ್ವಿ, ಪೊಲೀಸ್ಗೆ ಮಾತಾಡಿದ್ವಿ, ಅಂದರೆ ನಮ್ಮ ಸಿನಿಮಾಕ್ಕೆ ಕನೆಕ್ಟೆಡ್ ಆಗಿರುವವರು. ಬಟ್ ಅವ್ರು ಈಗ ಮೊನ್ನೆ ಕೇಳಬೇಕಾದ್ರೆ ಬುಧವಾರ ಸರ್ ಒಂದು 50 ಜನ ನಾವು ಸಿನಿಮಾಕ್ಕೆ ಹೋಗ್ತೀವಿ ಅಂತ ಹೇಳುವಾಗ ಅಲ್ಲಿ ಸಿನಿಮಾನೇ ಇಲ್ಲ. ಅಂದ್ರೆ ಬೇರೆ ತಮಿಳು ಸಿನಿಮಾ ಇರುತ್ತೆ, ಇನ್ನೊಂದು ಯಾವುದೋ ಸಿನಿಮಾ ಇರುತ್ತೆ. ಬಟ್ ನಾನು ಹೇಳ್ತಾ ಇರೋದು ಹೀಗಾಗ್ಬೇಕಾದ್ರೆ ಅಟ್ಲೀಸ್ಟ್ ನಮಗೊಂದು ಈ ಒಂದು ಕಂಟೆಂಟ್ ಸಿನಿಮಾಕ್ಕೆ ಒಂದು ವಾರ ಆದ್ರೂ ಒಂದು ಬ್ರೀದಿಂಗ್ ಸ್ಪೇಸ್ ಸಿಕ್ಕಿದ್ರೆ. ಇವಾಗ ಅವರು ಹೇಳ್ತಾರೆ ಆವಾಗ ಸರ್ ನೀವು ಥಿಯೇಟರ್ನ ಇದು ರೆಂಟ್ ಕೊಟ್ಟು ಬೈ ಮಾಡ್ಕೊಳ್ಳಿ ಅಂತ. ಅಂದ್ರೆ ಸಿನಿಮಾವನ್ನು ಒಂದು ಒಳ್ಳೆ ರೀತಿಯಲ್ಲಿ ಮಾಡುವ ಪ್ರಯತ್ನಕ್ಕೊಂದು ಬಜೆಟು, ಪ್ರಮೋಷನ್ ಮಾಡೋದಕ್ಕೊಂದು ಬಜೆಟು, ಪುನಃ ಥಿಯೇಟರ್ ಒಂದು ವಾರ ರೆಂಟಿಗೆ ಇನ್ನೊಂದು ಬಜೆಟು. ಇದ್ರ ಜೊತೆಯಲ್ಲಿ ರೆಂಟ್ ಕೊಟ್ಟು ಸಿನಿಮಾಕ್ಕೆ ಟಿಕೆಟ್ ತಗೊಂಡ್ರೆ ಸಾಲದು ಸರ್, ರೆಂಟ್ ಕೊಟ್ಟು ಥಿಯೇಟರ್ ಖಾಲಿ ಇದ್ರೆ ಅದು ಉಳಿಯಲ್ಲ, ನೀವು ಕ್ರೌಡ್ ಪುಲ್ ಮಾಡಬೇಕು ಸರ್. ನನಗೇನೆ ಈಗ ಈ ಒಂದು 10-15 ದಿನಗಳಲ್ಲಿ ಒಂದು 3 ಏಜೆನ್ಸಿ ನನ್ನನ್ನು ಕೇಳಿದ್ರು ಸರ್, ಸರ್ ನಿಮಗೆ ಕ್ರೌಡ್ ಪುಲ್ ಮಾಡಲೇಬೇಕು, ಇಲ್ಲ ಅಂದ್ರೆ ಸರ್, ಇಲ್ಲ ಅಂದ್ರೆ ಜನ ಬರಲ್ಲ ಸರ್ ಅಂತ. ಇನ್ನೊಂದು ಅವ್ರು ಹೇಳ್ತಾರೆ, ಎಷ್ಟು ಆಡಿಯನ್ಸ್ ಅನ್ನು ಕೇಳಿದ್ರೆ ಸರ್ ವಾಟ್ಸಪ್ ಗ್ರೂಪಲ್ಲಿ ಬಂದ್ಬಿಡುತ್ತೆ ಸರ್ ಟಿಕೆಟ್, ನಾವು ಬಂದ್ಬಿಡ್ತೀವಿ ಸರ್, ವಾಟ್ಸಪ್ ಗ್ರೂಪಲ್ಲಿ ಟಿಕೆಟ್ ಬಂದ್ರೆ ಬರ್ತೀವಿ ಅಂತ ಹೇಳ್ತಾರೆ.